swamyvivekananda ಅವರ ಜಯಂತಿಯನ್ನು ಸರ್ ಎಂ ವಿಶ್ವೇಶ್ವರಯ್ಯ ಸ್ವಾಮಿ ವಿವೇಕಾನಂದ ಸೇವಾಭಿವೃದ್ಧಿ ಟ್ರಸ್ಟ್ನಿಂದ ಮತ್ತು ಈ- ಈ ದಿನ ಹಮ್ಮಿಕೊಂಡಿರುತ್ತೇವೆ. ಇದಕ್ಕೆ ಪರಿಪೂರ್ಣವಾಗಿ ಭೀಮಯ್ಯ ಸ್ಕೂಲ್ ಗುರುದೇವ್ ಸಾಹೇಬರು ಮತ್ತು ಮಕ್ಕಳು ಬಂದು ಯಶಸ್ವಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುತ್ತಾರೆ. ಅದಕ್ಕೆ ಎಲ್ಲರಿಗೂ ಇಲ್ಲಿ ದೊಡ್ಡಬಳ್ಳಾಪುರದ ನಾಗರಿಕರಿಗೆ ಮತ್ತು ನನ್ನ ಟ್ರಸ್ಟಿನ ಪದಾಧಿಕಾರಿಗಳಿಗೆ ಮತ್ತು ನನ್ನ ಸ್ನೇಹಿತರಿಗೆ ನನ್ನ ಮನಸ್ಫೂರ್ತಿಯಾಗಿ ವಂದನೆಗಳನ್ನು ತಿಳಿಸುತ್ತೇನೆ.
ಭಾರತ ದೇಶದಲ್ಲಿ ಹುಟ್ಟಿ ಅವರ ಇಡೀ ಜೀವಮಾನ ಎಲ್ಲ ಈ ಭಾರತ ಮಾತೆಗೆ ಜೈ ಅನ್ಸೋದಕ್ಕೋಸ್ಕರ ಜೀವ ಬಿಟ್ಟರು. ಅದಕ್ಕೋಸ್ಕರ ಅವರ ಪುಣ್ಯತಿಥಿ ಎಂದು ನಾವಿಲ್ಲೆಲ್ಲ ಸೇರಿದ್ದೀವಿ. ಒಂದೇ ಒಂದು ವಾಕ್ಯ ಅವ್ರದ್ದು ನಾವು ಜ್ಞಾಪಕ ಇಟ್ಕೊಂಡ್ರೆ ಸಾಕು, ಇನ್ನೇನು ಬೇಡ. ರೈಲ್ನಲ್ಲಿ ಹೋಗುವಾಗ ಅವ್ರು ಕೇಳಿದ್ರಂತೆ, ಇಲ್ಲಿ ಇಂಡಿಯಾ ದೇಶದಿಂದ ಕೊಲಂಬೋ ಯಾತ್ರೆ ಮಾಡುವಾಗ ಹೋಗುವಾಗ ಯಾರೋ ಪ್ರಯಾಣಿಕರು ಬ್ರಿಟಿಷ್ನವ್ರು ಕೇಳಿದ್ರಂತೆ, ಈಗ ನೀನು ಅಲ್ಲಿ ಹೋಗ್ತಾ ಇದೆಯಲ್ಲ, ಏನು ನಿನಗೆ ಅತ್ಯಂತ ದೊಡ್ಡದು ಅಂತ. ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅಂದ್ರಂತೆ. ಜನನಿ ಮತ್ತು ಜನ್ಮಭೂಮಿ ನನಗೆ ಸ್ವರ್ಗಕ್ಕಿಂತಲೂ ಮಿಗಿಲಾದ್ದು, ನಾನು ಹೋಗ್ತಿರೋದು ಬರೀ ಅಲ್ಲಿ ಭಾಷಣ ಮಾಡೋಕ್ಕೆ, ಮತ್ತೆ ಇಲ್ಲಿ ಬಂದ್ಬಿಡ್ತೀನಿ ಅಂತ ಒಂದು ದೊಡ್ಡ ಒಂದು ಸಿದ್ಧಾಂತವನ್ನು ಕೊಟ್ಟಂಥ ಮಹಾಪುರುಷ. ಅವರ ಜಯಂತಿಯನ್ನು ನಾವು ಆಚರಿಸ್ತಿದ್ದೀವಿ. ಅದಕ್ಕೋಸ್ಕರ ನಾವಾದರೂ ಅಷ್ಟೇ ಜನನಿಯನ್ನು, ಹೆತ್ತ ತಾಯಿನ ಮರೆಯೋದು ಬೇಡ, ಜನ್ಮಭೂಮಿಯನ್ನು, ಜನ್ಮ ನಮಗೆಲ್ಲ ಕೊಟ್ಟಂಥ ಸೌಭಾಗ್ಯ ಕೊಟ್ಟಂಥ ಈ ದೇಶನ ನಾವು ಮರೆಯೋದು ಬೇಡ. ಅದಕ್ಕೆ ಮತ್ತೊಮ್ಮೆ ನಾವೆಲ್ಲ ಹೇಳೋಣ, ಬೋಲೋ ಭಾರತ್ ಮಾತಾಕಿ, ಬೋಲೋ ಭಾರತ್ ಮಾತಾಕಿ. ಧನ್ಯವಾದಗಳು.
ಇದನ್ನು ನಾವೆಲ್ಲರೂ ನ್ಯಾಷನಲ್ ಯೂತ್ಸ್ ಡೇ ಅಂತಲೂ ಹೇಳ್ತೀವಿ. ಯಾಕೆ ಅಂತ ಅಂದರೆ ಸ್ವಾಮಿ ವಿವೇಕಾನಂದ ಅವರು ಒಂದು ಯೂತ್ಗೆ ತುಂಬ ಇನ್ಸ್ಪಿರೇಷನ್ ಆಗಿ ಇದ್ದಂಥವ್ರು. ಅವರು ರೈಸ್ ಆ್ಯಂಡ್ ನೆವರ್ ಸ್ಟಾಪ್ ಅಂತ ಹೇಳ್ದವರು. ಅಂದರೆ ಯಾವಾಗಲೂ ಎದ್ದೋಳು, ನೀನು ಗುರಿ ಮುಟ್ಟುವವರೆಗೂ ನೀನು ಏನು ನಿಲ್ಲಿಸಬಾರ್ದು, ನೀನು ಮಾಡೋದು ನಿನ್ನ ಚಿಕ್ಕ ಕೆಲಸ ಆಗ್ಬೋದು, ದೊಡ್ಡ ಕೆಲಸ ಆಗ್ಬೋದು, ಕೆಲಸ ಮಾಡು ಅಂತ ಇನ್ಸ್ಪೈರ್ ಮಾಡ್ದಂಥಲ್ಲಿ ಮೊದಲನೆಯವರು ಅಂತ ಹೇಳ್ಬೋದು. ಹಾಗೆ ಎಲ್ಲರಿಗೂ ಒಂದು ಇನ್ಸ್ಪಿರೇಷನ್ ಆಗಿ ಇದ್ದವರು. ಅವರ ಶಿಕಾಗೋ ಸ್ಪೀಚ್ ಅಂತೂ ಪ್ರತಿಯೊಬ್ರಿಗೂ ಸ್ಮರಣೀಯ. ಯಾಕೆ ಅಂತ ಅಂದರೆ ಅಲ್ಲಿ ಹೋಗ್ಬಿಟ್ಟು ಎಲ್ಲರೂ ಜೆಂಟಲ್ಮೆನ್ ಅದು ಇದು ಅಂತ ಹೇಳ್ತಿದ್ರು. ಅವರು ಅಕ್ಕಗಳೇ ಬ್ರದರ್ಸ್ ಆ್ಯಂಡ್ ಸಿಸ್ಟರ್ಸ್ ಅಂತ ಅಂದರು. ಅಂದರೆ ಎಲ್ಲರೂ ಭೂಮಿಯಲ್ಲಿರೋರೆಲ್ಲ ನಮ್ಮ ಅಣ್ಣ ತಮ್ಮಂದರು, ಅಕ್ಕ ತಂಗಿಯರು, ಅದೊಂದು ಭಾವನೆ ಇಟ್ಕೋಬೇಕು ಅನ್ನೋ ಒಂದು ಸಂದೇಶವನ್ನು ಸಾರಿದವರು ಅವರು. ಸೊ ಒಂದು ಇನ್ಸ್ಪಿರೇಷನ್ ಆಗಿ ಅವರು ಇವತ್ತಿಗೂ ನಾವೆಲ್ಲರೂ ನೆನೆಸ್ಕೊಂಡು ನಾವು ಈ ಜಯಂತ್ಯೋತ್ಸವ ಮಾಡ್ತಾ ಇದ್ದೀವಿ. ಎಲ್ಲರೂ ಅವ್ರನ್ನ ಒಂದು ಆದರ್ಶವಾಗಿ ಇಟ್ಕೊಂಡು ಜೀವನ ಮಾಡಬೇಕು ಅಂತ ಕೇಳ್ಕೊಂಡು, ನನ್ನ ಹೆಸರು ಪ್ರಿಯಾಂಕಾ ಅಂತ. ನಾನು ಸ್ವಾಮಿ ವಿವೇಕಾನಂದ ಸ್ಕೂಲ್ ಮತ್ತು M A B L school C E O ಆಗಿ. ಧನ್ಯವಾದ.